ಅಲ್ಲ, ಈಗ ಲೋಡ್ ಆಗ್ತಿರೋದು ರಾಂಪುರಕ್ಕೆ ಎಲ್ಲಿಗೆ ಇದೆ?
ರಾಂಪುರ ಸರ್.
ರಾಂಪುರ.
ಅದೇನು ಬಿಲ್ಡಿಂಗು?
ಬಿಲ್ ಬಿಲ್ ಏನಾದ್ರು ಐತಾ?
ಇನ್ನು ಹಾಕ್ತಿದಾರೆ, ಇನ್ನು ಲೋಡ್ ಆಗಲಿ ಹಾಕ್ತೀವಿ ಅಂತಾರೆ.
ಫಸ್ಟ್ ಬಿಲ್ ತಂದು ಲೋಡ್ ಮಾಡ್ಕೊಂಡು ಹೋಗಪ್ಪ.
ಏನು ಸರ್ ಅವ್ರು ಹೇಳಿದ್ದು ಲೋಡ್ ಮಾಡಿ
ಕರ್ಕೊಂಬೋಗಿಲ್ಲ ಯಾರು?
ಕರ್ಕೊಂಬೋಗಿಲ್ಲ ರೀ, ರಕ್ಷಣಾ ವೇದಿಕೆ ಬಂದಾರ ಸರಿ.
ಕರ್ಕೊಂಬೋಗಿಲ್ಲ ಯಾರು?
ಫೋನ್ ಮಂಜಣ್ಣ
ರಕ್ಷಣಾ ವೇದಿಕೆ ಕಬ್ಬಣ ಎಷ್ಟು ಕಬ್ಬಣ?
ಅದು ಆಟ್ರೇಟರ್ ಬಿಲ್ ಕೊಟ್ಟಿದ್ರು ನೋಡಿ ಸರ್. ಅಣ್ಣ, ಬಿಲ್ ಅಂತ ತೋರ್ಸೋಣ.
ಅದು ಬಿಲ್ ಇಲ್ಲ ಅಂತಲ್ರಿ ಮತ್ತೆ.
ಬಿಲ್ ಇಲ್ಲ ಅಲ್ವಾ?
ಹಾಂ,
ಅದು ಬಿಲ್ ಕೊಟ್ಟಿಲ್ಲ ಸರ್ ಆಟ್ರೇಟರ್ಗೆ, ನಾವು ಒರಿಜಿನಲ್ ಬಿಲ್ ಕೊಟ್ಟಿಲ್ಲ ನಮಗೆ.
ಅದೇ ಕೊಡಿಲ್ಲ, ಅದೇ ಕೊಡಿಲ್ಲ.
ಬರೀ ವೀಡಿಯೋ ಒಂದು ಮಾಡ್ಕೊ.
ಹ್ಞೂ.
Karnataka Rural Infrastructure Development Limited, Challakere.
ನಿಮ್ಮ ಮಸೀದಿಗೆ
ಏನೋ ಗೊತ್ತಿಲ್ಲ, ನಮ್ಮ ಇದು ಅಲ್ಲ, ಫ್ರೆಂಡ್ಸ್ ಅಲ್ಲ.
Bommanahalli ಅಂತ ರಾಂಪುರ ಬರುತ್ತೆ. ಚಳ್ಳಕೆರೆ, ಚಳ್ಳಕೆರೆ, ಬೊಮ್ಮನಹಳ್ಳಿ, ರಾಂಪುರ ಹೆಂಗ್ ಬರುತ್ತೆ ನಮ್ಗೆ? ಹೌದಾ? ರಾಂಪುರ ಯಾವ್ದಕ್ಕೆ ಸೇರತ್ತೆ? ಮೊಳಕಾಲ್ಮೂರು ಸೇರತ್ತೆ, ಚಳ್ಳಕೆರೆ ಸೇರತ್ತೆ?
ರಾಂಪುರ ಮೊಳಕಾಲ್ಮೂರಿ ಸರ್ ಇರೋದು.
ಹಾಂ, ಮತ್ತೆ ಚಳ್ಳಕೆರೆ ಅಂತ ಐತಲ್ಲ.
ಎಲ್ಲಿ ಲೋಡ್ ಸರ್ ಇರೋದು ಗಾಡಿ?
ಎಲ್ಲಿ ನೋಡಿದ್ರ? ಬೊಮ್ಮಕ್ಕನಹಳ್ಳಿ ಚಳ್ಳಕೆರೆ ಅಂತ ಇದೆ ಅಲ್ಲ. ಹಾಂ,
ಎಂ ಅನ್ಲೋಡ್ ಬಂದು ಬೊಮ್ಮನಹಳ್ಳಿ, ಲೋಡ್ ಬಂದು ಚಳ್ಳಕೆರೆ.
ಸ್ವಲ್ಪ
ಬಾಡ ಇದೆ, ಬೊಮ್ಮಕ್ಕಳ್ಳಿದೆ.
ಬೊಮ್ಮಕ್ಕನಹಳ್ಳಿ.
ಮತ್ತೆ ನೀನು ರಾಮ್ಪುರ ಆಗ್ತಿದ್ದಿ?
ನಮ್ದು ಗಾಡಿ ರಾಂಪುರ ಸರ್, ಸ್ವಂತವ್ರು ರಾಂಪುರ ಅಲ್ಲ, ರಾಂಪುರ ಅಂದ್ರೆ ಎಲ್ಲಿದ್ದ ಎರಡು ಕಿಲೋಮೀಟರ್.
ಹಾಂ,
Tractor number.
side ನೋಡ್ರಿ, Side side.
ಈಗ ಏನ
ದಾರೆ ಎರಡು ಏಟ್ ಹಾಕ್.
School building. ಹಾಂ, ಸ್ಕೂಲ್ ಬಿಲ್ಡಿಂಗ್. ಯಾವ ಸ್ಕೂಲ್?
ಅದೇನೋ ಗೊತ್ತಿಲ್ಲ ಸರ್ ಅವ್ರಿಗೆ.
ಸುಮ್ಮನೆ ಇದ್ರ ಸ್ಕೂಲ್ ಟ್ರ್ಯಾಕ್ಟರ್ ಬಿಡಲ್ಲ ನೋಡಿ. ಸ್ಕೂಲ್ ಬಿಲ್ಡಿಂಗ್ ಎಲ್ಲ ಹೇಳಿದ್ರೆ ಮಾತ್ರ ಬಿಡ್ತೀವಿ.
ಅದೇನೋ ಗೊತ್ತಿಲ್ಲ, ಮಾತಾಡ್ಸ.
ಟ್ರ್ಯಾಕ್ಟರ್ ಸೀಸ್ ಆಗುತ್ತೆ ನೋಡಿ. ಜಲ್ದಿ ಕರೆ ಕಳ್ಸೋರು ಯಾರು? ತಡಿ ತಡಿ.
ಅದು ಫೋಟೋ ತಕೊಂಡು ಫೋಟೋ ಫೋಟೋ
ಏ ವಿಡಿಯೋ ವಿಡಿಯೋ ಮಾಡ್ಬೇಡ.
ಏ ತಕ್ಕಣ, ವಿಡಿಯೋ ವಿಡಿಯೋ ಆಗೈತೆ.
ಆಗತ್ತಾ ತೋರ್ಸದು.
ಫೋಟೋ ತಕೊಂಡು
ವಿಡಿಯೋ ಮಾಡಿದ್ರು. ಏ ವಿಡಿಯೋ ಆಗೈತೆ, ವಿಡಿಯೋ ಆಗೈತೆ, ವಿಡಿಯೋ ಆಗೈತೆ.
ಅಣ್ಣ, ಕಟ್ ಮಾಡ್ಲಾ?
ಆರಾಮ.
ಎರಡು ಹಾಕು ಏಟು.
ಸಂಗಮೇಶ್ ಅವರೇ,
ಹೇಳಿ.
ಕಬ್ಬಣ ಬೇರೆ ಹಾಕ್ತಿದ್ರೆ?
ಎಲ್ಲ ಚೀಟಾಗೈತೆ ನೋಡ್ಕೊಳ್ಳಿ.
ಹಾಂ,
ಹಾಂ, ಚೀಟಿ ನೋಡಿದ್ವಿ, ಬೊಮ್ಮಕ್ತಳ್ಳಿ ಅಂತ ಐತೆ ಗಾಡಿ. ಅವ್ನು ಹೇಳ್ತಾರೆ ರಾಂಪುರ ಅಂತಂದ.
ಅವರು ಗಾಡಿಯರ್ದು ರಾಂಪುರ ಇರುತ್ತೆ.
ಬೊಮ್ಮನಹಳ್ಳಿ ಸರ್, ರಾಂಪುರ.
ಹಾಂ, ಅಲ್ಲಿ ಅಲ್ಲಿ ಏನಕ್ಕೆ ತಗೊಂಡು ಹೋಗ್ತಿದ್ವಿ?
ಬೊಮ್ಮನಹಳ್ಳಿ ರಾಂಪುರ ಸರ್, ಮಸೀದ್ ಗುಡಿ.
ಹಾಂ,
ಮಸೀದಿಗ ಮಸೀದಿಗ ಮತ್ತು ಸ್ಕೂಲ್ ಅಂತ ಬರ್ತಿದ್ದೀರ ಅಲ್ಲಿ.
ಏನು ಮಸೀದ್ ಸ್ಕೂಲ್ ಸರ್.
ಸ್ಕೂಲ್, ಮಸೀದ್ ಸ್ಕೂಲ್ ಅದು.
ಅಲ್ಲ ಸರ್, ಮಸ್
ಸ್ಕೂಲ್ ಬಿಲ್ಡಿಂಗ್ ಅದು ಮಸೀದ್ಗೆ.
ಸ್ಕೂಲ್ ಮಸೀದಿ ಪಕ್ಕದಾಗ ಸ್ಕೂಲ್ ಬಿಲ್ಡಿಂಗ್ ಕಟ್ತಾರೆ
ಹೋಗಿ ಬ ಅಲ್ಲಿಗೆ ಹೋಗಿ ಬರೋಗ್ರಿ ಸರ್.
ಅವ್ರು ಹೇಳಿದ್ರು ಮಸೀದಿ ಅಂತ ಹೇಳಿದ್ರು, ನೀವು ಅವಲೇ ಕನ್ವರ್ಟ್ ಮಾಡ್ತಿದ್ದೀರಿ.
ಅಲ್ಲ, ಅಲ್ಲಿಗೆ ಹೋಗಿ ಬರೋಗ್ರಿ ಸರ್, ಅಲ್ಲಿಗೆ ಹೋಗಿ ಬಂದ್ಬಿಡ್ರಿ.
ಹಾಂ ಸರ್, ಗೌರ್ಮೆಂಟ್ ಬಿಲ್ ಅರಿಯಲ್ಲ ನೀವು? Computer bill ಕಂಪ್ಯೂಟರ್ ಬಿಲ್ ಅರಿಯಲ್ಲ ಯಾಕೆ?
government ಬಿಲ್ಲೇ ಮತ್ತದು, ಕಂಪ್ಯೂಟರ್ ಬಿಲ್ ಅದು ಅಲ್ಲ. ಕಂಪ್ಯೂಟ್ರಲ್ಲಿ ನಮ್ಗೆ ಆನ್ಲೈನಲ್ಲಿ ಕೊಟ್ಟಿಲ್ಲ.
ಹಾಂ,
ಏನಿದ್ರು ಹಿಂಗೆ ಅಷ್ಟೇ.
ಅದೇ ಸರ್.
ಬಿಲ್ ಮಾತ್ರ ಒರಿಜಿನಲ್ ಬರುತ್ತೆ.
ಹಾಂ, ಮತ್ತೆ ಅಲ್ಲಿ ಒರಿಜಿನಲ್ ಬಿಲ್?
ಅಲ್ಲ, ಕಂಪ್ನಿಯಿಂದ ಒರಿಜಿನಲ್ ಬರುತ್ತೆ.
ಹಾಂ,
ನಾವು ಕೊಡೋದು ಈ ಥರ ಸ್ಲಿಪ್ ಹಾಕಿ ಕೊಡ್ತೀವಿ.
ಅದು ಕೊಡಿರಿ ಸರ್. ಕಂಪ್ನಿ ಬಿಲ್ ಇದೆನಾ?
ಹೌದಾ?
ಕೊಡಿ
ಅವ್ರ ಕಂಪ್ನಿಲೆಲ್ಲ ಮಾಮೂಲು ಬಿಲ್ ಕೊಟ್ಟಿರೋದು.
ಇದಕ್ಕೆ ನಮ್ಮ ಮಾಮೂಲು ಬಿಲ್ ಸರ್,
ಹ್ಞೂ,
ಸರ್.
ಕಂಪ್ನಿಯಿಂದ ಬಿಲ್ ನಮ್ಮ ಸಿಮೆಂಟ್.
ಮಸೀದಿ ಸ್ಕೂಲ್ ಅಂತಾನೆ ಬರಿಬೇಕು ತಾನೆ ನೀವು?
ಹಾಂ, ನಮಗೆ
ಮಸೀದಿ ಸ್ಕೂಲ್ ಹೆಂಗಾಗುತ್ತೆ?
ಸ್ಕೂಲ್ ಬಿಲ್ಡಿಂಗ್ ಅಷ್ಟೆ, ಸ್ಕೂಲ್ ಬಿಲ್ಡಿಂಗ್ ಅಷ್ಟೆ.
ಮಸೀದ್ ಬಂದು ದೇವಸ್ಥಾನ ತಾನೆ
ಅಲ್ಲಿ ಹೋಗಿ ಬರೋದು, ನೀವು ಜೊತೆಗೆ ಹೋಗಿ ಬಂದ್ಬಿಡ್ರಿ, ಎಲ್ಲ ಗೊತ್ತಾಗುತ್ತೆ.
ಅಲ್ಲ, ಗೊತ್ತಾಗೋದಲ್ಲ ನಮಗೆ ಮಾಹಿತಿ ಬಂತು.
ಸರ್. ನಾವು ಬರೆಯೋದೆಲ್ಲದ್ರಲ್ಲಿ ನೀವು ಪರ್ಫೆಕ್ಟ್ ಇರ್ರಿ ಫಸ್ಟ್.
ಆಯ್ತು, ಸ್ಕೂಲ್ ಬಿಲ್ಡಿಂಗ್ ಇದೆ ಅಲ್ಲಿ ಕೊಟ್ಟಿದ್ದೀವಿ.
ಈಗ ನೀವು ಕರೆಕ್ಟ್ ಆಗಿದ್ದಾಗ ನಾವು ಕೇಳೋದು ಅಧಿಕಾರ ಇರಲ್ಲ ನಮಗೆ. ಹುಡ್ಗನ ಹೇಳಿದ ತಕ್ಷಣ ನೀವು ಕನ್ವರ್ಟ್ ಮಾಡ್ತಿದ್ದೀರಲ್ಲ.
ಅಲ್ಲ ಕೇಳಿ ಸರ್, ತಪ್ಪೇನಿಲ್ಲ, ತಪ್ಪೇನಿಲ್ಲ, ಕೇಳ್ರಿ ಕೇಳಿ.
ಅಲ್ಲ, ತಪ್ಪು ನಮ್ಗೆ ಕೇಳೋ ರೈಟ್ಸ್ ಐತೆ, ಕೇಳ್ತೀವಿ.
ಆ ನೀವು ಕನ್ವರ್ಟ್ ಎಷ್ಟು ಚೆನ್ನಾಗಿ ಮಾಡ್ತಿದ್ದೀರಲ್ಲ ಅಂತ.
ಸರ್. ನನಗೆ ಹೇಳಿದ್ದು
ಅಲ್ಲ, ಕನ್ವರ್ಟ್ ಏನ್ ಮಾಡೋದು ಅದ್ರಾಗೇನಿಲ್ಲ. ನನ್ನ ಮನೆಗೆ ಅಂತ ತಗೊಂಡೋಗಲ್ಲ ಅದು.
ಮಸೀದ್ ಸ್ಕೂಲ್ ಬಿಲ್ಡಿಂಗ್ ಅಂತಾನೆ ಬರೀರಿ ಸರ್ ಅದರಲ್ಲಿ.
ಸ್ಕೂಲ್ ಬಿಲ್ಡಿಂಗ್ ಅದಿರೋದು. ಸ್ಕೂಲ್ ಬಿಲ್ಡಿಂಗ್ ಬೊಮ್ಮಾಕನಹಳ್ಳಿ ಸ್ಕೂಲ್ ಬಿಲ್ಡಿಂಗ್ ಅಂತಲೇ ಇದೆ.
ಆ ಹುಡ್ಗ ಏನು ಹೇಳ್ದ ಮತ್ತೆ ಮಸೀದಿ ಅಂತ ಹೇಳಿಲ್ಲ.
ಅವ್ರಿಗೇನ್ ಗೊತ್ತಿರುತ್ತೆ? ಅವ್ರ ಕೆಲಸಗಾರರು, ಅವ್ರಿಗೇನ್ ಗೊತ್ತಾಗುತ್ತೆ?
ಸರ್, ನಾನು ಡ್ರೈವರು ನಾನು ಡ್ರೈವರ್ ಸರ್,
ನೀವು ಸುಮ್ಮನೆ ಬಂದು ಅವ್ರು ಏನೋ ಹೇಳಿದ್ರು ಅಂತ.
ಹಾಂ
ನನಗೆ ಗೊತ್ತಿಲ್ಲ ಮಾಹಿತಿ. ಅವ್ರು ಕಳಿಸಿದ್ದಾರೆ, ಅದಕ್ಕೆ ಬಂದಿರೋದು ಇಲ್ಲಿ.
ಹಾಂ
ಇಲ್ಲಿ ಬಂದಮೇಲೆ ಅವ್ರಿಗೆ ಗೊತ್ತಾಗುತ್ತೆ.
ನೀವು ಹಿಂಗೆ ಹೇಳಿ, ಟ್ಯಾಕ್ಟ್ರ್ ಹಿಂದ್ಗಡೆ
ಅವ್ರು ಹಿಂಗೆ
ಆಯ್ತು, ಅಲ್ಲಿಗೆ ಹೋಗಿ ನೋಡಿ ಬರೋಣ
ಹೋಗಿ ಹೋಗಿ
ಹೇಳ್ತಿರೋದು
ಅಂತೆ, ಅಲ್ಲಿಗೆ ಹೋಗಿ ನೋಡಿ
ಚೆಕ್ ಮಾಡ್ಕೊಳ್ಳಿ.
ಬೊಮ್ಮಕ್ನಹಳ್ಳಿ ರಾಂಪುರ
ಬರೋಣ ಅಂತೆ. ನೀವೇನು ಹೇಳಿದ್ರೆ ಬೊಮ್ಮಾಕ್ನಳ್ಳಿ.
ಸರ್.
ಟ್ಯಾಕ್ಟ್ರಿಂದನೇ ಹೋಗ್ಬಿಡ್ರಿ, ಎಲ್ಲಿಗೆ ಹೋಗುತ್ತೆ ಚೆಕ್ ಮಾಡ್ಕೊಳ್ಳಿ.
ಬೊಮ್ಮಕ್ನಹಳ್ಳಿ ರಾಂಪುರ ಹತ್ರನೇ ಇರೋದು ಸರ್.
ಈಗ ಅವ್ರು ಅವ್ರು ರಾಂಗಾಗಿ ಹೇಳಿದ್ದಕ್ಕೆ ತಾನೇ ನಾವು ನಿಮ್ಮನ್ನ ಕೇಳ್ತಿರೋದು.
ಹ್ಞೂ ಸರ್, ಮಸೀದಿ ಸ್ಕೂಲು ಟ್ಯಾಕ್ಟ್ರಿಂದ ಇರಲಿ, ಹೋಗಿ ನೋಡಿ ಬರೋಣ ಅಂತೆ, ಆಮೇಲೆ ತಗೊಂಡು ಹೋಗೋಣ.
ಅಲ್ಲಲ್ಲಲ್ಲ, ಈಗ ಅವ್ರು ರಾಂಗಾಗಿ ಹೇಳಿದ್ದಕ್ಕೆ ತಾನೇ ನಾವು ಕೇಳಿದ್ದು.
ಏ ನಮ್
ಅದ್ರಾಗೇನು
ಆ
ಅದೇನ್ರಿ ಕೈ ತಂತ್ರ?
ಕರೆಕ್ಟ್ ಇದೆ ಸರ್. ಫಸ್ಟ್ ನೀವು ಅದರಲ್ಲೇನಿದೆ?
ಕೈ ಯಂತ್ರ ಅಲ್ಲ ಏನು? ಕೆ ಆರ್ ಡಿ ಲಿಮಿಟೆಡ್ ಮಾಮೂಲು ಬಿಲ್ ಇನ್ನೇನು ಇದು? Assistant of executive engineer K R D L Challakere ಅಂತ ಐತೆ.
ಎಲ್ಲ ರಾಂಪುರ ಚಳ್ಳಕೆರೆ ಸೇರುತ್ತೆ ಅಣ್ಣ.
ಏಯ್, ಮೊಳಕಾಲ್ಮೂರು ತಾಲೂಕು.
ಮೊಳಕಾಲ್ಮೂರು ತಾಲೂಕು.
ಚಳ್ಳಕೆರೆ ಅಲ್ಲಪ್ಪ ಇದು, ಚಳ್ಳಕೆರೆ ಉಪವಿಭಾಗ.
ಇನ್ನುಂಟ ಪೋತ ಮೊಳಕಾಲ್ಮೂರ್కి.
ಐನ್ ಸನ ಚಳ್ಳಕೆರೆ ಇದ್ವಿ ಮೊಳಕಾಲ ಪಿಚ್ಚನ ಪಚ್ಚನ ಅದು.
ಹ್ಞೂ, ಮೂರು ತಾಲೂಕು ಪೋತಾವ.
ಸರಿ, ಇದು ಮಾಡಿರೋದು ಇದು
ಈಗ ಮೂರು ತಾಲೂಕು ನಾವು ಇಲ್ಲಿಂದ ಹೋಗ್ತಿದ್ದಾವೆ.
ಏ ಪೋತಾವಂತ ಪೋತಾವ ಪೋತ ಪೋತ
ಸರಿ, ಆಯ್ತು.
ಏ ಪೋತ ಪೋತ నాకు ಗೊತ್ತುಂಡದು ಪೋತ.
ಡಿವಿಷನ್ ಆಫೀಸ್ ಇದು. ಅಲ್ಲಿ ಸಿಮೆಂಟ್ ನೂರು ಚೀಲ.
ಇಲ್ಲಿದ್ದ ಮೊಳಕಾಲ್ಮೂರು ಸೈಡಲ್ಲಿ ಹೋಗ್ತಾವೆ.
ಮತ್ತೆ ಬರ ರೂರಲ್ ಚಳ್ಳಕೆರೆ ಬುಕ್ ಬೇಕಂತ ಹಾಕಿದಾನೆ.
ಇಲ್ಲ, Karnataka rural K R I D L ಅಂದರೆ ಅದು ಕರ್ನಾಟಕ ರೂರಲ್ ಇನ್ಫ್ರಾಸ್ಟ್ರಕ್ಚರ್.
ಅಲ್ಲ, ಕಬ್ಬಣ ಬರ್ದಾರ ನೋಡ್ರಿ ಅಲ್ಲ, ಕಬ್ಬಣ ಬರ್ಸ್ಯಾರ.
ಕಬ್ಬಣ ಬರ್ದಿದ್ದಾರಾ?
ಹಾಂ, ಕಬ್ಬಣ ಬರ್ತಾರೆ.
ಎಲ್ಲ
ಏಟು రెండు కట్లు, ట్వెల్వ్ మూడు కట్లు, సిక్స్టీన్ ఐదు రాళ్ళు.
ಸಿಮೆಂಟ್.
నూరు
ನೂರು ಚೀಲ.
ఏ టాకరు ఏ ఆరాంగా వచ్చేసి
ಇದು ನಂಬರ್ ಇಸ್ಕೇರಣ್ಣ
ಹಾಂ.
ಅನ್ನದ ಉಂಡದು
ఎంత ఉండదు.
ಏ ಇದು ಪಕ್ಕ ಹೊರಗಡೆ పోದೋಣ ಸಾ ಇದು.
ಮಂಡ ಗಾಡಿ తీసుకోండి పోమండి పోసన్నా.
ಹೊರಗಡೆ పోದೋಣ ಇದು.
పది నిమిషాలు పోండా ఎవరికి
ಹ್ಞೂ.
ಇಂಥದ್ದು ಮೊಳ್ಕೊಂಬರ್ತಲ್ಲ ತೋಲಾಚ.
ಮಸೀದಿಗೆ ಹೋಗ್ತಿರ್ಬೇಕದು, ಮಸೀದಿಗೆ ಹೋಗ್ತಿರೋದು ಹುಡುಗಿ ಹೇಳ್ದಂಗೆ ಅದು.
ಅದು ಮಕಮೂರು ಸಡ್ಕ పోండి.
ಅದ್ರಾಗೆ ಬರಿಬೇಕಾಯ್ತು ಉರ್ದು ಸ್ಕೂಲ್, ಮಸ್ಜಿದ್ ಸ್ಕೂಲ್ ಅಂತ.
ಹಾಂ, ಅದನ್ನ ನಾನು ಕೇಳಿದ್ದು.
ಬರೀ ಸ್ಕೂಲ್ ಅಷ್ಟೇ.
ಹ್ಞೂ, ಸ್ಕೂಲ್ ಬಿಡ್ಚು, ಸ್ಕೂಲ್ ಬಿಲ್ಡಿಂಗ್ ಅಂತ ಬರ್ದಿದ್ದಾನೆ ಅಷ್ಟೇ.
School building work seat at school building.
ಹಾಂ
ಅದು ಮೇನ್ ಕ್ಲಾಸಿಂದ ಎಲ್ಲ ಮೇನ್ ಬರೀ.
ಅಲ್ಲ, ಈಗ ತೋರಿಸಿ ಯಾವ್ದಕ್ಕೆ ಬೇಕಾದ್ರೆ ಕಳಿಸ್ಕೋಬೋದು ಅವರು.
ಹ್ಞೂ,
ಹಾಂ,
ಈ ಹೆಸ್ರಿಗೆ ತೋರಿಸಿ ಯಾವ್ದಕ್ಕೆ ಬೇಕಾದ್ರೆ ಬಿಡ್ಬೋದು.
ಹೆಸ್ರಿಗೆ ತೋರಿಸಿ ಯಾವ್ದು ಬೇಕಾದ್ರೂ ಕಳಿಸ್ಬೋದು ಅವರು.
ಸ್ಕೂಲ್ ಬಿಲ್ಡಿಂಗ್ ಬರಿಬೇಕು ತಾನೆ.
ಏ, ಸ್ಕೂಲ್ ಅಂತ ಬರ್ತಾರೆ, ಯಾವ ಶಾಲೆ ಅಂತ ಬರ್ದಿಲ್ಲ.
ಬರೀ ಸ್ಕೂಲ್ ಯಾವ ಸ್ಕೂಲು ఏమి ಆ ಊರು ಆ ಸ್ಕೂಲು
ಹಾಂ, ಯಾವ ಸ್ಕೂಲು, ಅಲ್ಲಿ ಯಾವ ಶಾಲೆಗೆ?
ಅವೆಲ್ಲ ಬರ್ತಾನೆ ಯಾವ ಸ್ಕೂಲ್
ಅವೆಲ್ಲ ಬರ್ಕೊಂಡ್ರೆ ಇಂಥವೆಲ್ಲ ಮಾಡೋಕ್ಕಾಗಲ್ಲ ಅಣ್ಣ. ಅಲ್ಲಿ ಯಾಕೆ ಬರೀತಾರೆ ಹೇಳು?
ఎవడు అంటే కాదు, ఎవడు అంతే.
ಹ್ಞೂ, ನಾನ ಕಾದು
ಯಾವ ಊರು ಯಾವ ಊರು ಸ್ಕೂಲು.
ಕ್ಲಾಸ್ ಇಂಥದ್ದು ಪೇರಂಟ ಬರುತ್ತೆ, ಕ್ಲೀನಾಗಿ ಹೋಗ್ತದೆ. ಮಾ ಇದು ಉಡು ಅಂಬಡಿಕನಾರು ಇಂಥ ಕಾನೂನು ಇಂಥದ್ದು ಅಂತ ಬರ್ತಾನೆ.
ಅಲ್ಲ, ಇವತ್ತು ಸಿಗದಿದ್ರೆ ಇನ್ನೊಂದು ದಿನ ಸಿಕ್ಕೇ ಸಿಗ್ತಾರೆ.
ಅಲ್ಲ, ಬಿಡಲ್ಲ ಬಿಡು, ಮುಗೀತು.
ಅಯ್ಯ. <laughs>
ಒಂದ್ಸರಿ ಅವನು ತಪ್ಸ್ಕೊಳೋದು ಏನಂದ್ರೆ ಇನ್ಮೇಲೆ ನಮ್ದು ಇದೇ ನಗರನೇ. ಅವನ ಅವನು ಹಿಂಗೆ ಒಳಗೆ ಹೋದ ನೋಡ, ನಾನು ಹೇಳ್ತೀನಿ ಅಂತೇಳಿ ಅವನ ಒಳಗೆ ಹೊರಗೆ ಹೊರಗೆ ಹೋಗಲ್ಲ ಅವನು. ಆಮೇಲೆ.
ಏ ಹೊಡೆದು ಬರೋ ಲೇ ಹಿಮಾಲ, ತಾಟ್ಬಾಲ್ ಹಾಕೊಳ, ಹನಿ ಉದುರ್ತತಾರೆ. ಏ ಹಾಕಪ್ಪ, ತಾಟ್ಬಾಲ್ ಹನಿ ಉದುರ್ತತ್ ನೋಡು.